ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ರಾಜಾಜಿನಗರದಲ್ಲಿದ್ದೇವೆ. ಸೊ ರಾಜಾಜಿನಗರ್ನ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತೆ ದೊಡ್ಡ ಮಟ್ಟದ ಹೋರಾಟಗಾರ ಅಂತಾನೆ ಹೇಳ್ಬೋದು, ಸಮಾಜ ಸೇವಕರು ಸೊ ರಾಧಾಕೃಷ್ಣ ಸಾಹೇಬರು ಸುಮಾರು ದಶಕಗಟ್ಟಲೆಯಿಂದ ರಾಜಾಜಿನಗರದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದ್ದಾರೆ. ಬಸವೇಶ್ವರ ರಾಜಾಜಿನಗರ ಆಗಿರ್ಬೋದು, ಭಾಷ್ಯಂ ಸರ್ಕಲ್ ಆಗಿರ್ಬೋದು, ಕಾಮಾಕ್ಷಿ ಪಾಳ್ಯ, ಈ ಸರೌಂಡಿಂಗ್ ಪ್ರಾಂತ್ಯದಲ್ಲಿ ತಮ್ಮದೇ ಆದ ಒಂದು ಸ್ಥಾನಮಾನ, ಗೌರವ ಮತ್ತು ಹಿಡಿತ ಅಂತಾನೆ ಹೇಳ್ಬೋದು. ಆ ಒಂದು ಸ್ಥಾನದಲ್ಲಿ ಯಾರೇ ಬರಲಿ, ಬಡವ್ರಿಗೆ ಏನೇ ಒಂದು ಕಷ್ಟ ಕಾರ್ಪಣ್ಯ ಇದು ನಿರಂತರವಾಗಿ ಸೇವೆಯಲ್ಲಿರುವಂತ ಮುಂಚೂಣಿ ನಾಯಕರಂತಾನೆ ಹೇಳ್ಬೋದು. ಅವ್ರು ನಮ್ಮೊಟ್ಟಿಗಿದ್ದಾರೆ. ಮತ್ತೆ ಈಗ ರೀಸೆಂಟ್ ಆಗಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಕೂಡ ಅವ್ರಿಗೆ ಮಾಡಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ನಮ್ಮೊಟ್ಟಿಗೆ ಅವ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ, ನಾನು ರಾಧಾಕೃಷ್ಣ, ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ತಾವು ಹೇಳಿದ್ರಿ ಭಾಳ ದೊಡ್ಡ ಮಟ್ಟದ ಛಾಪು ಆ ರೀತಿ ಅಂತಂದ್ಬಿಟ್ಟು, ಅವೆಲ್ಲ ದೊಡ್ಡ ದೊಡ್ಡ ಮಾತುಗಳಾಗುತ್ತೆ. ಅಫ್ಕೋರ್ಸ್ ಭಾಳ ದಿವಸದಿಂದ ಪಕ್ಷದಲ್ಲಿದ್ದೀನಿ, ಪಕ್ಷ ಗುರುತಿಸಿ ನನಗೆ ಗುರುತವಾದ ಗುರುತರವಾದಂತಹ ಜವಾಬ್ದಾರಿಗಳು ಕೊಟ್ಟಿದೆ, ಅವೆಲ್ಲ ನಿಭಾಯಿಸ್ಕೊಂಡು ಬಂದಿದ್ದೇನೆ. ನಂದು ಭಾಳ ಮುಖ್ಯವಾಗಿ ಒಂದು ಸರ್ವಿಸ್ ಓರಿಯೆಂಟೆಡ್, ಕೈಲಾದಂಥ ಸೇವೆ, ಒಂದು ಬ್ಲಾಕ್ ಆಫೀಸ್ ಮಾಡಿಕೊಂಡು ಬಡಬಗ್ಗರಿಗಾಗ್ಬೋದು ಮತ್ತೊಬ್ಬರಿಗಾಗ್ಬೋದು ನಮ್ಮ ಕೈಲಾದಂಥ ಕಿಂಚಿತ್ ಸೇವೆ, ಮನೆ ಮನೆ ಯಾವತ್ತೂ ನಮ್ಮ ಜೊತೆ ಜನಗಳ ಜೊತೆ ಇರ್ತೀವಲ್ಲ.
ಸರ್, ಸ್ಥಳೀಯವಾಗಿ ಇವಾಗ ಆಲ್ಮೋಸ್ಟ್ ಹಾಲಿನ ದರ ನಾಲ್ಕು ರೂಪಾಯಿ ಏರಿಕೆ ಆಗಿದೆ. ಸೊ ಮತ್ತೆ ಬೇರೆ ಬೇರೆ ಡೀಸೆಲ್ ಏರಿಕೆ ಮಾಡ್ರು, ಇದ್ರ ಬಗ್ಗೆ
ಒಂದು ಥರದಲ್ಲಿ ಮಧ್ಯಮ ವರ್ಗಕ್ಕೆ, ಬಡ ವರ್ಗಕ್ಕೆ ಕಷ್ಟತರವಾದ ಒಂದು ಇದಿದೆ. ಆದರೂ ಈ ಎಸೆನ್ಷಿಯಲ್ ಕಮಾಂಡ್ ಇದು ಪ್ರತಿಯೊಂದು ಹಾಲು ಅಥವಾ ವಿದ್ಯುತ್ತು ಮತ್ತೊಂದು ನೋಡಿಕೊಂಡು ಹೆಚ್ಚಿಸಬೇಕು.
ಯಾವತ್ತೂ ಇಷ್ಟು ಜಾಸ್ತಿ ರೇಷಿಯೋ
ಬಟ್ ಹಾಲಿ ನಮಗೆ ಬಂದಂಥ ಫೀಡ್ಬ್ಯಾಕ್ಗಳು, ಜನರ ಸಮಸ್ಯೆ ಏನು ಅಂತಂದರೆ ಸ್ವಲ್ಪ ಹೆಚ್ಚಾಯಿತು. ದಿನನಿತ್ಯ ಬಳಕೆ ವಸ್ತುಗಳು ಇವೆಲ್ಲನೂ, ವಿದ್ಯುತ್ ಆಗ್ಬೋದು, ವಿದ್ಯುತ್ತು ಅಷ್ಟಾಗಿ ಏನು ಅಷ್ಟೊಂದು ಹೆಚ್ಚಿಲ್ಲ.
ಬಳಕೆ
ಇದೇನೋ ಸ್ಮಾರ್ಟ್ ಮೀಟರ್ ಅಂತ ಅಂದ್ಬಿಟ್ಟು ಅದೊಂದು ತೀರ ದಂಧೆ ಥರ ಆಗೋಗಿದೆ. ಇವೆಲ್ಲನೂ ಸಾರ್ವಜನಿಕವಾಗಿ ನಮ್ಮದೇ ನಮ್ಮದೇ ಗೌರ್ಮೆಂಟ್ಗಳು ಅದು ಆ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು. ಕರ್ನಾಟಕ ಅಂದರೆ ಕನ್ನಡ ಪ್ರದೇಶಗಳನ್ನೆಲ್ಲ ಒಗ್ಗೂಡಿಸ್ತು. ಸೊ ಅದಕ್ಕೆ ಒಂದು ಪ್ರಾದೇಶಿಕ ಭಾಷೆ, ಆಡಳಿತ ಭಾಷೆ, ನೀವು ಕಾನೂನುಬದ್ಧವಾಗಿರುವಂಥ ಒಂದು ಆ ವ್ಯವಸ್ಥೆಯಲ್ಲಿ ನಾವಾದರೂ ಜನಗಳು ಎಲ್ಲೋ ಒಂದು ಕಡೆ ಭಾಷೆ ಬಗ್ಗೆ ಮರಿತಾ ಇದ್ದೀವಿ. ಆ ಭಾಷೆಯಲ್ಲೇ ಬೇರೆ ಭಾಷೆಯವ್ರನ್ನೆಲ್ಲನೂ ಒಗ್ಗೂಡಿಸ್ಕೊಂಡು ಒಂದು ಸಂಗ್ ಒಂದು ಹೊಂದಾಣಿಕೆಯಲ್ಲಿ ಒಗ್ಗಟ್ಟು ಪ್ರದರ್ಶಿಸ್ಬೋದು.
ಇತ್ತೀಚಿನ ದಿನಗಳಲ್ಲಿ ಕಂಡಕ್ಟರ್ಗೆ ಮರಾಠಿಯಲ್ಲಿ ಒಂದು ಘಟನೆ ನಡೀತಾ, ಅದ್ರ ಬಗ್ಗೆ
ಹೌದು, ಅದನ್ನು ತಿಪ್ಪೆ ಸಾರಿಸ್ಬಿಡ್ತಾರೆ. ಯಾವತ್ತೇ ಯಾವುದೇ ಆಗಲಿ ಸರ್ಕಾರಗಳು ರಾಜಕೀಯ ದೃಷ್ಟಿಲಿ ನೋಡ್ಕೊಡ್ದು ಅದನ್ನು.
ಆಡಳಿತ ದೃಷ್ಟಿಯಲ್ಲಿ ಒಂದು ರಾಜ್ಯ ಅನ್ನೋ ಇದರಲ್ಲಿ ಆ ಥರ ದೌರ್ಜನ್ಯಗಳಿದ್ಮೇಲೆ ಬಹುತೇಕ ಅಲ್ಲಿರೋದು ಮರಾಠಿಗರು ದೌರ್ಜನ್ಯನೇ ಹೇಳಬೇಕು ಅಂತಂದರೆ ಅದನ್ನು ಕರ್ಬ್ ಮಾಡಲಿಕ್ಕೆ ಏನೇನೂ ತೊಂದರೆ ಆಗಲ್ಲ. ಗೌರ್ಮೆಂಟು ಸ್ಟ್ರಾಂಗ್ ಸ್ಟೆಪ್ಸ್ ತಗೋಬೇಕು.
ಸೊ ಇದು ಅವರೊಂದು ಮಾತಾಗಿತ್ತು. ಕರ್ನಾಟಕದಲ್ಲಿ ಕನ್ನಡಿಗರ ಸಾರ್ವಭೌಮತ್ವತೆ ಇರಬೇಕು. ಅದು ಬೆಳಗಾವಿ ಆಗಿರ್ಬೋದು, ಸೊ ಮಹಾರಾಷ್ಟ್ರ ಬಾರ್ಡರ್ ಇರುವಂತ ನಮ್ಮ ಗಡಿ ಪ್ರದೇಶಗಳಾಗಿರ್ಬೋದು, ಎಲ್ಲೇ ಆಗಿದ್ರು ಕರ್ನಾಟಕದಲ್ಲಿ ಕನ್ನಡಿಗರ ಒಂದು ಸಾರ್ವಭೌಮತ್ವ ನಡಿಬೇಕು. ಮತ್ತೆ ಬೇರೆ ಊರುಗಳಿಂದ ವಲಸೆ ಬಂದಿರೋರು ಇಲ್ಲಿ ಕನ್ನಡನ ಕಲ್ತು ಇಲ್ಲಿನ ಆಚಾರ ವಿಚಾರ.